ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ಹಿರಿಯ ಮುಖಂಡರು ಹಾಗೂ ಚಲನಚಿತ್ರ ನಾಯಕ ನಟರಾದ ಎಸ್ ಜಯಪ್ರಕಾಶ್ ರವರು, mysuru ಗ್ರಾಮಾಂತರ ಎಸ್ಪಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ಅನಿಲ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಸಿಎಂ ಮಹದೇವಯ್ಯ, mysuru ಗ್ರಾಮಾಂತರ ಜಿಲ್ಲಾ ಮೀನುಗಾರರ ಪ್ರಕೋಷ್ಠ ಸಂಚಾಲಕರಾದ ಡಿ ಮಹೇಶ್ ನಾಯಕಗೌಡ್ರು, ಪ್ರಕಾಶ್, ಚೇತನ್, ಎಸ್ ರಮೇಶ್, ರಘು ಹನುಮಂತೇಗೌಡ, ಪಕ್ಷದ ಕಚೇರಿಯ ಕಾರ್ಯದರ್ಶಿಗಳಾದ ಪಾಪಣ್ಣ, ಆರ್ ಸೋಮಶೇಖರ್ ಮತ್ತು ಆನಂದರಾಜ್, ರವಿ ಇತರ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
KARNATAKAದ ಎಲ್ಲ ಜನಾಂಗ ವರ್ಗದವರದು ಡಾಕ್ಟರ್ ಅಂಬೇಡ್ಕರ್ ಅವರ ಇವಾಗ ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಬಿಜೆಪಿ ಮುಖಂಡರಾದ ಎಸ್ ಜಯಪ್ರಕಾಶ್, ಚಲನಚಿತ್ರ ನಾಯಕರಾದ ಜೆ ಪಿ ಜಯಪ್ರಕಾಶ್ ಅವರು ಇವತ್ತು ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಎಲ್ಲ ವರ್ಗದವರು, ಮುಖಂಡರುಗಳು ಭಾಗವಹಿಸಿ ಜಯಪ್ರಕಾಶ್ ಅವರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ.
ಮುಖಂಡರುಗಳು ಮುಖಂಡರುಗಳು
ಅಂಬೇಡ್ಕರ್ ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಗಳು. ಇಡೀ ವಿಶ್ವದಲ್ಲೇ ಪ್ರಜಾಪ್ರಭುತ್ವ ದೇಶದ ಬಹಳ ದೊಡ್ಡ ದೇಶವಾದ ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡಿದಂಥ ನಾಯಕರು, ಧೀಮಂತ ನಾಯಕರು. ಇಡೀ ದೇಶದ ಒಂದು ಉದ್ಧಾರಕ್ಕಾಗಿ ಸಂವಿಧಾನವನ್ನ ರಚನೆ ಮಾಡಿದಂಥವ್ರು. ಇವತ್ತು ಅವರ ಮಾಡಿದಂತಹ ಈ ಸಂವಿಧಾನದ ರಚನೆಯಿಂದಾಗಿ ಎಷ್ಟು ಕೋಟಿ ಜನ ಇದ್ರೂ ಕೂಡ, ನೂರ ಮೂವತ್ತು ಕೋಟಿ ಅಂತಲ್ಲ, ಇನ್ನು ನೂರೈವತ್ತು ಕೋಟಿ ಆದ್ರೂ ಪರವಾಗಿಲ್ಲ, ಎಲ್ಲರೂ ಸಹ ಬಾಳ್ವೆಯಿಂದ ಇಡೀ ದೇಶ ಒಂದೇ ಅನ್ನುವಂಥ ಆ ಒಂದು ಬಾಂಡಿಂಗ್ ಏನಿದೆ, ಸಂವಿಧಾನ ಬಾಂಡಿಂಗ್ ಎಲ್ಲರನ್ನೂ ಹಿಡಿದಿಟ್ಟಿದೆ. ಇವತ್ತು ಯಾವುದೇ ಬೇರೆ ದೇಶಗಳಲ್ಲಿ ಒಂದು ತಾಂತ್ರಿಕ ಏನಿದೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇರುವಂತ ದೇಶಗಳಲ್ಲೂ ಕೂಡ ಇವತ್ತು ಅಜಾರಕತೆ ಕಾಣ್ತಾ ಇದೆ. ಅಲ್ಲಲ್ಲಲ್ಲಲ್ಲೇ ಅಮೆರಿಕಾದಲ್ಲೇ ನೋಡಿ, ಮೊನ್ನೆ ಗೆದ್ದಂಥವ್ರಿಗೆ ಅಧಿಕಾರ ಕೊಡದೆ ಆ ಮತ್ತೊಬ್ರು ಹಿಂದೆ ಇದ್ದವರು ಅಲ್ಲೂ ಕೂಡ ಏನೋ ಬೇರೆ ರೀತಿಯಲ್ಲಿ ಕ್ರಾಂತಿ ನಡೆಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಎಲ್ಲ ದೇಶಗಳಲ್ಲೂ ಆಗ್ತಾ ಇದೆ, ಆದ್ರೆ ಭಾರತ ದೇಶದಲ್ಲಿ ಮಾತ್ರ ಸಾಧ್ಯನೇ ಇಲ್ಲ. ಕಾರಣ ಇಷ್ಟೇ, ಈ ಸಂವಿಧಾನ ಆ ರೀತಿ ಇದೆ, ಆ ರೀತಿ ರಚನೆ ಮಾಡಿದ್ದಾರೆ. ಒಬ್ಬನ್ ಬಿಟ್ಟು ಇನ್ನು ನೂರ್ ಮೂವತ್ತು ಕೋಟಿ ಜನ ಇರಕ್ಕಾಗಲ್ಲ, ನೂರ್ ಮೂವತ್ತು ಕೋಟಿ ಜನ ಬಿಟ್ಟು ಆ ಒಬ್ಬ ಇರಕ್ಕಾಗಲ್ಲ, ಒಬ್ಬ ಪ್ರಜೆ. ಆ ರೀತಿ ಒಂದು ಸಂವಿಧಾನವನ್ನ ರಚನೆ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಅವರ ನಾಯಕತ್ವದಲ್ಲಿ ನಡೆದಿರುವಂತಹ ಈ ಒಂದು ಸಂವಿಧಾನ ಬಹಳ ಸಂವಿಧಾನ ಶಿಲ್ಪಿ. ಈ ಭೂಮಿ ಇರೋವರೆಗೂ, ದೇಶ ಇರೋವರೆಗೂ ಕೂಡ ಅವರು ಅಮರರಾಗಿರ್ತಾರೆ, ಅವರ ಹೆಸರು ಅಮರರಾಗಿರ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಅವರ ಮಾರ್ಗದರ್ಶನ ಏನಿತ್ತು, ಅವರ ಒಂದು ಏನು ತಿಳಿಸಿದ್ದಾರೆ, ಇವತ್ತು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ನಾವು ಸಂವಿಧಾನವನ್ನೇ ಎತ್ತಿಡಿಬೇಕು, ಅದೇ ನಮ್ಮ ಧ್ಯೇಯ, ಅದೇ ನಮ್ಮ ಗುರಿ ಆಗ್ಬೇಕು. ಅವಾಗಲೇ ಭಾರತ ಬೆಳೆಯುತ್ತೆ, ಅಭಿವೃದ್ಧಿ ಆಗುತ್ತೆ, ವಿಶ್ವದಲ್ಲಿ ವಿಶ್ವಗುರು ಆಗ್ಲಿಕ್ಕೇನು ದೂರ ಇಲ್ಲ. ನರೇಂದ್ರ ಮೋದಿಯವರು ಕೂಡ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರನ್ನ ಅವ್ರಿಗೆ ಹಾಕೊಟ್ಟಂತ ಮಾರ್ಗ ಏನಿದೆ ಆ ರೀತಿಯಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಹಾಗಾಗಿ ವಿಶ್ವದಲ್ಲೇ ಬೇರೆ ದೇಶಗಳು ಕೂಡ ಇವತ್ತು ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ ಅಂತ ಹೇಳಿ ಹೇಳ್ಕೊತಾ ಇದ್ದಾರೆ ಕೆಲವು ವಿಚಾರಗಳಲ್ಲಿ. ಇಂಥ ಒಂದು ಸಂವಿಧಾನ ಶಿಲ್ಪಿಗಳು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿ ಇವತ್ತು ನಮಗೆ ಇಂಥ ಒಂದು ಸಂವಿಧಾನ ಕೊಟ್ಟಿರೋದಕ್ಕೆ ನಾವೆಲ್ಲರೂ ಕೂಡ ಧನ್ಯರು. ಈ ದೇಶದಲ್ಲಿ ಇರುವಂಥ ಪ್ರಜೆಗಳೆಲ್ಲರೂ ನಾವು ಧನ್ಯರು ಅಂತ ಹೇಳ್ತಾ ಇಂಥ ಒಂದು ಸಂದ ಸುಸಂದರ್ಭ ಸಂದರ್ಭದಲ್ಲಿ ನೂರ ಮೂವತ್ನಾಲ್ಕನೇ ಆ ಜನ್ಮ ಆ ದಿನಾಂಕವನ್ನ ನಾವು ಇವತ್ತು ಸ್ಮರಿಸ್ತಾ ಇದೀವಿ ಅವ್ರನ್ನ.
ರಾಷ್ಟ್ರೀಯ ರಜಾ ಜೊತೆಗೆ ಗುರುಗಳೇ, ಮೋದಿ ಅವರು ರಾಷ್ಟ್ರೀಯ ರಜಾ ಕೊಟ್ಟವ್ರೆ,
ಮುಂದಿನ ಪೀಳಿಗೆ ಯುವಕರು ಕೂಡ, ಯುವತಿಯರು ಕೂಡ ಆ ಒಂದು ಅವರ ಮಾರ್ಗದರ್ಶನದ ನಿಟ್ಟಿನಲ್ಲಿ ನಡಿಬೇಕು. ಸಮಾಜ ರಾಷ್ಟ್ರೀಯ ರಜವನ್ನ ಘೋಷಣೆ ಮಾಡಿದಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ಸಮಸ್ತ ಆ ರಾಷ್ಟ್ರದ ಜನತೆ ಪರವಾಗಿ ನಾವು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
ರಾಷ್ಟ್ರೀಯ ರಜಾ ಘೋಷಣೆ ಮಾಡವ್ರೆ.
ಜೈ ಹಿಂದ್, ಜೈ KARNATAKA.
ಬೋಲೋ ಭಾರತ್ ಮಾತಾ ಕಿ, ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.